ಅಶ್ವಥ್ ಅವರ ಬದುಕಿನ ಬಹುಭಾಗ MR ಕಾಲೋನಿಯಲ್ಲೇ ಇದ್ದಿದ್ರಿಂದ ಪ್ರಾಯಶಃ ಈ ಪ್ರಭಾವ ಅನ್ಸುತ್ತೆ. ಇನ್ನೊಂದು ಚಪ್ಪಾಳೆ ಎಲ್ಲರಿಗೂ. ಎಷ್ಟು ಸೊಗಸಾಗಿ ಬರೀತಾರೆ. ಬೆಟ್ಟ ತೊಟ್ಟಾವ ಕುತುಮಿಯ ಅಂಗಿ, ಹಸಿರ ನೋಡ ತಂಗಿ, ಹೊರಟಾವೆಲ್ಲೋ ಚಂಗಿ, ಜಾತ್ರೆಗೇನು ನೆರೆದದ ಇಲ್ಲೇ ತಾನು, ಶ್ರಾವಣ ಬಂತು. ಬೇಂದ್ರೆ ಬಗ್ಗೆ.
ಕುತುನಿ ಅಂಗಿ ಅಂದ್ರೆ, ಆ ಕುತುನಿ ಅಂದ್ರೆ ಒಂದು ಸಿಲ್ಕ್ ತರದ ಬಟ್ಟೆ, ಹತ್ತಿ ಬಟ್ಟೆ, ವೆಲ್ವೆಟ್ ತರದ್ದು.
ವೆಲ್ವೆಟ್
ನೀವು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಮಕ್ಕಳಿಗೆ ಕುತುನಿ ಕುಲಾವಿ, ಮತ್ತೊಂದ್ ಕಡೆ ಕುತುನಿ ಕುಲಾವಿ ಅಂತನೂ ಬರುತ್ತೆ.
ಹೌದು.
ಅಂದ್ರೆ ಆ ಕುತುನಿ ಅಂದ್ರೆ ಗ್ರೀನ್, ಒಂದು ಸಾಫ್ಟ್ ಗ್ರೀನ್ ಆದಂತ ಒಂದು ಬಟ್ಟೆ, ವೆಲ್ವೆಟಿ ಬಟ್ಟೆ ಅದು. ಅದು ಎಲ್ಲ ಗುಡ್ಡಗಳು ಆ ಕುತುನಿ ಬಟ್ಟೆ ತೊಟ್ಕೊಂಡು ನಿಂತಿದ್ದಾವೆ ಅಂತ ಅವ್ರು ಹೇಳೋದು. ಬೇಂದ್ರೆ ಬಹಳ ದೊಡ್ಡ, ನಾವು ಬೇಂದ್ರೆಯನ್ನು ಓದಿದ್ರೆ ಸಾಕು ನಮ್ಮ ಮನಸ್ಸು ಸ್ವಚ್ಛ ಆಗ್ಬಿಡ್ತದೆ. ಅಂದ್ರೆ ಮತ್ತೆ ಜಾಸ್ತಿ ಅವ್ರನ್ನ ಅರ್ಥ ಮಾಡ್ಕೋ ಇಲ್ಲ, ಸುಮ್ಮನೆ ಅವ್ರನ್ನ ಓದ್ಬೇಕು, ಒಂಥರ ಪಾರಾಯಣ ಮಾಡ್ದಂಗೆ ಬೇಂದ್ರೆ ಕಾವ್ಯವನ್ನು ಓದಬೇಕು, ಅಥವಾ ಯಾರಾದ್ರೂ ಓದಿದರೆ ಅದನ್ನು ಕೇಳಬೇಕು, ಮತ್ತು ಯಾರಾದ್ರೂ ಹೀಗೆ ಹಾಡಿದರೆ ಈ ರೀತಿ ಅದನ್ನ ಸಂತೋಷ ಪಡಬೇಕು. ಅದ್ಭುತ ವ್ಯಕ್ತಿ. ಅವ್ರದ್ದು ಒಂದು ಸಾಲ್ ನೆನಪಾಗುತ್ತೆ ನನಗೆ. ಕವಿತೆಯ ಸಾಲಂದ್ರೆ ಏನಪ್ಪಾ ಅಂತ ಹೇಳೋದಕ್ಕೆ ಅವರು, ತಾಯಿಯ ಮಡಿಲಿನಲ್ಲಿ ಹಾಲು ಕುಡಿಯುತ್ತಿದ್ದ ಮುದ್ದು ಮಗುವಿನ ಪುಟ್ಟ ಅಂಗೈಯಲ್ಲಿ ಸಿಕ್ಕಿ ಬಿದ್ದ ತಾಯಿಯ ಸೆರಗಿನ ನೂಲು 4 ಕವಿತೆಯ ಸಾಲು ಅಂತ ನೋಡಿ. ನೋಡಿ ಆ ಚಿತ್ರ, ಒಂದು ತಾಯಿಯ ಎದೆಗೊರಗಿ ಹಾಲು ಕುಡಿತಾ ಇರುವ ಮಗು ಆ ಆಟದಲ್ಲೇ ತಾಯಿಯ ಆ ಸೆರಗಿನ ಅಂಚಿನ ನೂಲನ್ನು ಹಿಡಿದು ಜಗ್ತಾ ಇದ್ದಾಳೆ, ಆ ಪುಟ್ಟಾಣಿ ಮುದ್ದು ಬೆರಳುಗಳಲ್ಲಿ ಸಾಲು ಸಿಕ್ಕೊಂಡಿದೆ. ಹಾಗೆ ಒಬ್ಬ ಕವಿಯ ಕೈಗೆ ಆ ಥರ ಅಂದ್ರೆ ಅಂತ ಒಂದು ಎಫೆಕ್ಷನ್, ಅಂದ್ರೆ ಅದು ನಿಜವಾಗಿ ಪ್ರೀತಿಯ ಅಮೃತತ್ವದ ಬದುಕಿನ ಕುರಿತಾದ ವಾತ್ಸಲ್ಯದ ಒಂದು ಚಟುವಟಿಕೆ ಅದು ಅಂತ ಅವ್ರು ಹೇಳ್ತಾರೆ. ನನಗೆ ಬಹಳ ಅವರ ಅಂತಹ ಸಾಲುಗಳು ಬಹಳ ಇಷ್ಟ ಬೇಂದ್ರೆ ಅವ್ರದ್ದು. ನೋಡೋದಕ್ಕೆ ಬಹಳ ಏನೂ ಇಲ್ಲ ಅನ್ಸ್ಬಿಡುತ್ತೆ. ನಾವೇನ್ಕೊಂಡ್ಬಿಡ್ತೇವೆ ಅವ್ರದ್ದು ಜೋಗಿ ಗೀಗಿ ಅಂತ ಘನವಾದ ಪದ್ಯಗಳಲ್ಲಿ, ಹಂಗಿಲ್ಲ, ಅವರ ಅತ್ಯಂತ ಸರಳ ಪದ್ಯಗಳಲ್ಲೂ ಕೂಡ ಘನವಾದಂಥ ಅನುಭವ ಇದೆ ಮತ್ತು ನಿತ್ಯದ ಅನುಭವ, ನಿತ್ಯದ ಜೊತೆಗೆ ಒಡನಾಟ ಇಟ್ಕೊಂಡವ್ರು ಅವರು. ಅಲ್ಲಿ ಧಾರವಾಡದಲ್ಲಿ ಸಾಧನಕೇರಿಯಲ್ಲಿ ಅವ್ರ ಮನೆ ಎದುರುಗಡೆನೆ ಸ್ವಲ್ಪ ಮುಂದೆ ಇದು ಅಂದ್ರೆ ಮಾನಸಿಕ ಚಿಕಿತ್ಸಾ ಕೇಂದ್ರ ಇದೆ ಅಲ್ಲಿ. ಅಲ್ಲಿಯ ಚಿಕಿತ್ಸೆ ಒಳಗಾಗದವರನ್ನ ಅಲ್ಲಿಯ ಜನರು ವಾಕಿಂಗ್ ಕರ್ಕೊಂಡು ಹೋಗ್ತಾರೆ, ಪ್ರತಿ ದಿವಸ ಬರ್ತಾರೆ ಅಲ್ಲಿ ಅವ್ರ ಮನೆ ಎದುರಿಗೆ. ಇವರು ನಿಂತು ಪ್ರತಿಯೊಬ್ಬರ ಹತ್ರ ಮಾತಾಡ್ತಿದ್ರಂತೆ, ಏನು ಏನ್ ಕತೆ ನಿಂದು, ಏನಾಯ್ತು ಆ ಥರ. ಆಮೇಲೆ ಅವ್ರ ಮನೆಗೆ ಯಾರಾದ್ರೂ ಭಿಕ್ಷೆಗೆ ಬಂದ್ರೆ, ಬೇಡೋದಕ್ಕೆ ಬಂದ್ರೆ ಅವ್ರನ್ನ ಸರಿಯಾಗಿ ಮಾತಾಡಿಸಿ ಏನೋ ಕೊಟ್ಟು ಕಳಿಸ್ತಿದ್ರು. ಒಂದ್ ದಿವಸ 3 ವರ್ಷ ಆದ್ಮೇಲೆ ಒಬ್ಬ ವ್ಯಕ್ತಿ ಬಂದಿದ್ದ, ಏನೋ ನೀನು ಬಂದು 3 ವರ್ಷ ಆತಲ್ಲ ಅಂತ ಹೇಳಿದ್ರಂತೆ ಅವರು.
ಸಿ, ಇದು ಒಬ್ಬ ಕವಿಯ ಬದುಕಿನ ಜೊತೆಗಿನ, ಜೀವಲೋಕದ ಜೊತೆಗಿನ ನಂಟು, ಮೊಬೈಲ್ ಜೊತೆಗಿನ ನಂಟಲ್ಲ ಇದು. ಸೆಲ್ಫಿ ಜೊತೆಗಿನ, ಸೆಲ್ಫಿ ಮೋಡ್ನಲ್ಲಿ ಜಗತ್ತಿರ್ಲಿಲ್ಲ. ಈಗಾಗಲೇ ಬೇಂದ್ರೆಯವರು ಅವನ ಜೊತೆಗೆ ಒಂದು ಸೆಲ್ಫಿ ತಗೊಂಡು ಇಮಿಡಿಯೇಟ್ಲಿ ಅದನ್ನ ಸ್ಟೇಟಸ್ಸಿಗೆ ಹಾಕ್ತಿದ್ರು ಅಂತ ನಾವು ಅನ್ಕೋತೀವಿ. ಯಾಕಂದ್ರೆ ನಮ್ಮ ಬೇಂದ್ರೆನೂ ನಮ್ಮ ತರನೇ ಅಂತ ಅನ್ಕೋತೀವಿ ಅಷ್ಟೇ. ಅದು ಅಲ್ಲ, ನಾವು ಆ ಸೆಲ್ಫಿ ಮೋಡಿಂದ ಹೊರಗೆ ಬಂದಾಗ ಮಾತ್ರ ಒಬ್ಬ ಕಲಾವಿದ, ಕಲೆ, ಸಾಹಿತ್ಯ, ಸಂಗೀತ ಇದೆಲ್ಲ ಆಗ. ನೀವು ಇಲ್ಲಿ ಬಂದ್ರೆ ಈಗ ಎಷ್ಟೊತ್ತು ನೋಡಿ ಆರಾಮಾಗಿ. ನನ್ಗೆ ಬಹಳ ಮೊದಲು ನಿಮ್ಗೆ ನಾನು ಧನ್ಯವಾದ ಹೇಳಬೇಕಿತ್ತು. ಈ ಒಂದು ಮಳೆ ಸಂಜೆ 6ರ ಮಳೆ, ಎಲ್ಲಿ ಹೊರಗಡೆ ಹೋಗ್ಬೇಕು ಅಂತ ಅನ್ಸಲ್ಲ. ಸುಮ್ಮನೆ ಬೆಳಿಗ್ಗೆ ಏನೇನೋ ಪ್ಲಾನ್ ಮಾಡಿರ್ತೀವಿ ನಾವು, ಇದನ್ನ ಮಾಡೋಣ ಅದನ್ನ ಮಾಡೋಣ. ಸಂಜೆ ಆಗ್ತಾ ಬಂದಂಗೆ ಒಂದು ಮಂಕು ಕವಿಯುತ್ತೆ, ಮತ್ತು ವಿಚಿತ್ರವಾದ ಮಂಕು ಅದು, ಅದೇನು ಅಂತ ನಮ್ಗೆ ಗೊತ್ತಿಲ್ಲ. ಆಗ ಮನೆಯಲ್ಲಿ ಇದ್ದವರೇ ಇನ್ನೂ ಕುರೂಪಿಯಾಗಿ ಕಾಣಕ್ ಶುರು ಆಗ್ತಾರೆ ಎಲ್ಲ. ಅಂತ ಮಂಕು ಹೊರಗಡೆ ಹೋದ್ರೆ ಅವರೇ ಚಂದ ಕಾಣ್ತಾರೆ. ಮತ್ತೆ ಫೋಟೋ ತೆಗೆಯೋಣ, ಫೋಟೋ ತೆಗೆಯೋಣ, ಫೋಟೋ ತೆಗೆಯೋಣ ಅಂತ. ಮನೆಯಲ್ಲಿ ಯಾಕೋ ಅದು ಏನಪ್ಪ ಗೊತ್ತಿಲ್ಲ. ಸೊ ಆ ಒಂದು ಮಂಕಿನಲ್ಲಿದ್ದರೂ ಕೂಡ ನೀವೆಲ್ಲ ಒಂದು ನಾಲ್ಕು ಹಾಡು ಕೇಳೋಣ ಅಂತ ಆ ನೆಪದಲ್ಲಿ ಇಲ್ಲಿ ಸೇರಿದಿರಲ್ಲ. ಮತ್ತೆ ಸೇರಿ ಕೇಳುವಾಗ ಎಲ್ಲ ಸೇರಿ ಒಂದು ಮನಸ್ಸು ತಯಾರಾಗತ್ತಲ್ಲ, ಅದು ಕಲೆಯ. ನೀವೆಲ್ಲ ಸೇರಿ ಒಂದೇ ಮನಸ್ಸಿರೋದಿಲ್ಲಿ, ಎಲ್ಲಿ ಸಪರೇಟ್ ಅಕೌಂಟ್ ಇಲ್ಲ, ಒಂದು ಕಂಬೈನ್ಡ್ ಅಕೌಂಟ್ ಇದು, ಗೊತ್ತಾಯ್ತಲ್ಲ? ಘಟಬಂಧನ್ ಸರ್ಕಾರ ಅಂದ್ರೆ ಇದೇನೆ, ಎಲ್ಲ ಸೇರಿ ಒಂದು ಮೈಂಡ್, ಅದು ಕಲೆಯ ಅಲ್ಟಿಮೇಟ್ ಗುರಿ. ಒಂದು ಸಿನಿಮಾ ಥಿಯೇಟರ್ ನೋಡುವಾಗ ಆ ಕತ್ಲಲ್ಲಿ ಎಲ್ಲ ಸೇರಿ ಒಂದು ಮೈಂಡ್. ಸಿನಿಮಾ ಚೆನ್ನಾಗಿಲ್ಲಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ಒಂದು ಚಲನವಲನ ಶುರುವಾಗುತ್ತೆ ಇಡೀ ಥಿಯೇಟರ್ನಲ್ಲಿ. ಅದು ಆರ್ಟ್ ಮಾಡೋದು ಅದನ್ನ ಎಲ್ಲರನ್ನ ಅವರವರ ಬಯೋಡಾಟಾದಿಂದ, ಅವರವರ ಆಧಾರ್ ಕಾರ್ಡಿಂದ, ಅವರವರ ಸಣ್ಣ ಸಣ್ಣ ಬುದ್ಧಿಯಿಂದ, ಜಾತಿ ಮತ ಧರ್ಮಗಳ ಕಸದ ಅಸಮಾನತೆಯ ಒಂದು ಆ ಕಸದಿಂದ ಮೇಲೆತ್ತೋದೇ ಕಲೆ. ಅದು ಮೇಲೆತ್ತಿದಾಗಲೇ ಅದು ಸ್ಪಿರಿಚುವಲ್. ನಾವೆಲ್ಲರೂ ಕಲೆಯ ಮೊರೆ ಹೋಗಿದ್ದು ಅದಕ್ಕೆ, ನಮ್ಮ ನಮ್ಮ ಬಯೋಡಾಟಾ, ನಮ್ಮ ನಮ್ಮ ಐಡೆಂಟಿಟಿ ಕಾರ್ಡು, ಅದರಿಂದ ಇದಾಗೋದಕ್ಕೆ. ಅದನ್ನ ಆಗಿ ಮತ್ತೆ ತಿರುಗಿ ಮತ್ತೆ ಅಲ್ಲೇ ಹೋಗ್ತೀವಿ ನೀವು. ಇಲ್ಲ, ನಾವು ಹೋಗಿ ಸ್ವಲ್ಪ ಸ್ವಲ್ಪನಾದ್ರೂ ಮೊದಲಿಗಿಂತ ಸ್ವಲ್ಪ ಮೇಲಿನ ನೆಲೆಯಲ್ಲಿ ಇದ್ರೆ ಬಹುಶಃ ನಮ್ಮ ಸಮಾಜಕ್ಕೆ ಕಲೆಯಿಂದ ಏನಾದರೂ ಆಗಬಹುದಾಗಿದ್ರೆ ಅದೇ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹೀಗಾಗಿ ಬೇಂದ್ರೆಯವರ ಹಾಡುಗಳನ್ನ ಹಾಡೋದು ಕೇಳೋದು ಅದೊಂದು ಬಹಳ ಸ್ಪಿರಿಚುವಲ್ ಆಕ್ಟಿವಿಟಿ ಅಂತ ನಾನು ನಂಬುದವನು. ಈಗ ಮುಂದಿನ ಹಾಡಿಗೆ ಹೋಗೋಣ.
ಈ ಸಿನಿಮಾದ ಹೆಸರೇ ಮಜಾ ಇದೆ ಸರ್, ಪ್ಯಾಸಾ ಸಾವನ್ ಅಂತ. 1981 ನಲ್ಲಿ ಬಿಡುಗಡೆ ಆಗಿದ್ದು. ಲತಾ ಮಂಗೇಶ್ಕರ್ ಮತ್ತು ಸುರೇಶ್ ವಾಡ್ಕರ್ ಅವರು ಇದನ್ನ ಹಾಡಿದ್ರು. ಮೇಘಾರೆ ಮೇಘಾರೆ, ಜಿತೇಂದ್ರ ಹಾಗೂ ರೀನಾ ರಾಯ್ ಅಭಿನಯಿಸಿದ್ರು. ಹಡಪದ್ ಮತ್ತು ಶರದಿ ಹಾಡ್ತಾರೆ.
ಈ ಹಾಡಿಗೆ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ಜನರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಸರ್, ನಾವು ಮಾರ್ಚಿಂದ ನಿಮ್ಗೆ ಬೆನ್ನು ಬಿದ್ದಿದ್ದೀವಿ, ನಮಗೆ ಮಳೆಯಲ್ಲಿ ನೀವು ಬೇಕು ಸರ್, ಬೇಕು ಅಂತ. ನಾನು ರಾಘವೇಂದ್ರ ಅವರು ಮಾರ್ಚಲ್ಲಿ ನಾವು ಸರ್ ಪ್ರತಿದಿನ ಫೋನ್ ಮಾಡಿ ಕೇಳ್ತಿದ್ದೀವಿ, ಸರ್ ನಾವು ದಿನಗೂಲಿ ನೌಕರರಪ್ಪ, ನಮ್ಗೆ ಈಗ ಟೈಮ್ ಕೊಡೋಕ್ಕಾಗಲ್ಲ ಅಂತಿದ್ರು ಸರ್. ನನಗೆ ನಾನು ಹೇಳ್ತೀನಿ ರಾಮಚಂದ್ರ ಅಂತ ಹೇಳ್ಬಿಟ್ಟು ಲಾಸ್ಟ್ ಮಂತ್ ನಮಗೆ ಡೇಟ್ ಕೊಟ್ಟರು ಸರ್. ಇಲ್ಲಿವರೆಗೂ 15ನೇ ನಮ್ಮದು ಕಾರ್ಯಕ್ರಮ ಸರ್.
2022 ನವೆಂಬರಲ್ಲಿ ಸ್ಟಾರ್ಟ್ ಮಾಡಿರೋದು ನಾವು. ಅವಾಗ ಒಂದು 60-70 ಜನ ಬಂದಿದ್ರಷ್ಟೇ. ಇವತ್ತು ಆಡಿಟೋರಿಯಂ ಚೇಂಜ್ ಮಾಡೋ ಪರಿಸ್ಥಿತಿ ಬಂದಿದೆ ನಮಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ. ಸೊ ನಾನು ಒಂದು 7-8 ವರ್ಷದಿಂದ ಒಂದು ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದೆ ರೀ, ಉಸಿರಿಗಿಂತ ನೀನೇ ಹತ್ತಿರ ಅಂತ ಹೇಳ್ಬಿಟ್ಟು. ಅದು ಸರೇ ಟೈಟಲ್ ಕೊಟ್ಟಿದ್ದು. ನನಗೂ ಸರ್ ಪರಿಚಯ ಇರಲಿಲ್ಲ. ನಾ ಬಾಂಬೆ ಹೋಗಿದ್ದೆ, ಸೋನು ನಿಗಮ್ ಅವ್ರ ಕಡೆಯಿಂದ ಹಾಡಿಸ್ಬೇಕದು ಹಾಡು ಅಂತ ಹೇಳ್ಬಿಟ್ಟು. ಸೋನು ಅವ್ರ ಸ್ಟುಡಿಯೋದಲ್ಲಿ ಸೋನು ನಿಗಮ್ ಅವ್ರ ಜೊತೆ ರೆಕಾರ್ಡಿಂಗ್ ಫಿಕ್ಸ್ ಆಯಿತು. ಸಾಯಂಕಾಲದ ಹೊತ್ತು ಹಾಡ್ತಾ ಹಾಡ್ತಾ ಅವ್ರು ಕೇಳಿದ್ರು, ಟ್ಯೂನ್ ಚೆನ್ನಾಗಿ, ಈ ಕಂಪೋಸಿಷನ್ ಅಚ್ಚಾ ರೇ ರಾಮ್ ಕಿಸ್ನೆ ಲಿಖಾ ಅಂತ ಕೇಳಿದ್ರು. ಜಯಂತ್ ಸಾಬ್ ನೆ ಲಿಖಾ ಸಾಬ್ ಅಂತ. ಅರೆ ಜಯಂತ್ ಜಿ ನೆ ಲಿಖಾ ಹೈ, आपको पता है क्या, अगर उन्होंने बॉम्बे में रहता तो गुलजार साहब के बरोबर रहते थे. ಈ ಮಾತು ಸತ್ಯವಾಗ್ಲೂ ಹೇಳ್ತೇನೆ, ಈ ಮಾತು ಸೋನು ನಿಗಮ್ ಅವ್ರು ಹೇಳಿದ್ರು. ನಾನು ತುಂಬಾ ಇಷ್ಟಪಡ್ತೀನಿ jayanthkaikini ಅವ್ರನ್ನ, ಅವ್ರಿಗೆ ನಾನು ನಮಸ್ಕಾರ ತಿಳಿಸು. ಮತ್ತು ಉನೋ ಅಭಿ ಭಿ ಸೌತ್ ಕೆ ಗುಲ್ಜಾರ್ high. Thank you sir.
मेघारे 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 मत परदेस जा रे, आज तू प्रेम का संदेश बरसा रे।
ओ मेघारे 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 मत परदेस जा रे, आज तू प्रेम का संदेश बरसा रे। ओ मेघारे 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 मेघारे
परदेस जा रे, आज तू प्रेम का संदेश बरसा रे।
ओ मेघारे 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 मेघारे।
कहाँ से तू आया, कहाँ जाएगा?
तू कि दिल की अगन से पिघल जाएगा तू।
दुआ बन गई है ख्यालों की महफिल, मेरे प्यार की जाने कहाँ होगी मंजिल। मेघारे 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 मत परदेस जा रे, आज तू प्रेम का संदेश भर सारे। ओ मेघारे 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 मेघारे।
बरसने लगी है बूंदें, तरसने लगा है मन। हो जरा कोई बिजली चमके, गरजने लगा है मन।
और ना डरा तू मुझको काले काले घन, मेरे तन को छू रही है प्रीत की पहली पवन।
ओ मेघारे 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 मेघारे, मेरी सुन ले तू सदा रे, आज तू प्रेम का संदेश बरसा रे।
ओ मेघारे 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 मेघारे। मन का मयूरा आज मगन हो रही है,
मुझे आज ये क्या सजन हो रहा है।
ओ उमंगों का सागर उमड़ने लगा है।
बाबुल का आंगन बिछड़ने लगा है।
न जाने कहाँ से हवा आ रही है, उड़ा के ये हमको लिए जा रहा है।
कि रुत भीगी भीगी भिगोने लगी है, कि मीठे से नश्तर छुपोने लगी है।
चलो आज दुनिया बसाएंगे हम तुम,
ये जन्मों का नाता निभाएंगे हम तुम।
ओ मेघारे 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 मेघारे,
एक हमको दुआ दे, आज तू प्रेम का संदेश बरसा रे।
ओ मेघारे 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 मेघारे, मत परदेस जा रे, आज तू प्रेम का संदेश बरसा रे। ओ मेघारे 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 मेघारे।